ಎಲ್ಲಾ ಗೃಹಲಕ್ಷ್ಮಿಯರಿಗೆ ಸೂಪರ್ ಸೂಪರ್ ಸುದ್ದಿ ವೀಕ್ಷಕರೇ. ಹೌದು, ಎದಕ್ಕಂದ್ರೆ ಇವತ್ತು ಗೃಹಲಕ್ಷ್ಮಿಯರಿಗೆ ಸೂಪರ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. 4000 ರೂಪಾಯಿ ಹಣ ಕೂಡ ಜಮೆ ಆಗ್ತಾ ಇದೆ. ಇನ್ನೊಂದು ಕಡೆಗೆ ಎರಡನೇದಾಗಿ 3 ಲಕ್ಷ ರೂಪಾಯಿ ಹಣ ಸಹಾಯ ಕೂಡ ನಿಮಗೆ ಗೃಹಲಕ್ಷ್ಮಿಯರಿಗೆ ಸಿಗಲಿದೆ. ಇದು ಒಂದು ಭರ್ಜರಿ ಬ್ರೇಕಿಂಗ್ ಅಪ್ಡೇಟ್ ಆಗಿದೆ. ಯಾರಿಗೆ ಸಿಗುತ್ತೆ, ಹೇಗೆ ಸಿಗುತ್ತೆ, ಯಾವಾಗ ಚಾಲ್ತಿ ಬರ್ತಾ ಇದೆ, ಎಲ್ಲ ಒಂದು ಗೃಹಲಕ್ಷ್ಮಿಯರು ಕೂಡ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಗುಡ್ ನ್ಯೂಸ್ಗಾಗಿ ವಿಡಿಯೋಗೆ ಲೈಕ್ ಕೂಡ ಮಾಡಿ. ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಒಂದು ಬಂಪರ್ ಸಿಹಿ ಸುದ್ದಿ ಸದ್ಯಕ್ಕೆ ಬರ್ತಾ ಇರುವಂತದ್ದು ಕರ್ನಾಟಕ ಸರ್ಕಾರದಿಂದ. ಹೌದು ವೀಕ್ಷಕರೇ, ಈ ಒಂದು ಸುದ್ದಿ ಕೇಳಿದ್ರೆ ನೀವು ಕೂಡ ಫುಲ್ ಖುಷಿ ಆಗ್ತೀರಾ. ಸೊ ವಿಡಿಯೋನ ಕೊನೆ ತನಕ ನೋಡಿ. ನಿಮ್ಮ ಹತ್ರ ಯಾವ ಕಾರ್ಡ್ ಇದೆ ಎಲ್ಲ ಕೂಡ ಕಮೆಂಟ್ ಅಲ್ಲಿ ನೀವು ನಮಗೆ ಕಮೆಂಟ್ ಅಲ್ಲಿ ಮಾಡಬಹುದು. ಯಾಕಂದ್ರೆ ಕಮೆಂಟ್ ಬಾಕ್ಸ್ ನಾವು ಓಪನ್ ಮಾಡಿದ್ದೇವೆ. ಇನ್ನು ಮುಂದಿನ 4 ದಿನಗಳ ಕಾಲ ಭಾರಿ ಮಳೆ ಸುರಿಯಲಿದೆ. 11 ಜಿಲ್ಲೆಗಳಿಗೆ ಮತ್ತೆ ಯೆಲ್ಲೋ ಅಲರ್ಟ್ ಕೊಡಲಾಗಿದೆ ವೀಕ್ಷಕರೇ. 50 ಗಂಟೆಗಳ ವೇಗದಲ್ಲಿ ಗಾಳಿ ಬೀಸಲಿದೆ, ಮತ್ತೆ ಮೋಡ ಕವಿದ ವಾತಾವರಣ ಇರಲಿದೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಮಳೆಯಾಗಲಿದೆ, ಯಾವ ಜಿಲ್ಲೆಗಳಲ್ಲಿ ಮಳೆ ಬರೋದಿಲ್ಲ, ಯಾವ ಜಿಲ್ಲೆಗಳಲ್ಲಿ ಮೋಡ ಕವಿದ ವಾತಾವರಣ ಇರಲಿದೆ, ಯಾವ ಜಿಲ್ಲೆಗಳಲ್ಲಿ ಚಳಿ ಪ್ರಮಾಣ ಜಾಸ್ತಿ ಆಗಲಿದೆ, ಎಲ್ಲ ಕೂಡ ವಿಡಿಯೋದಲ್ಲಿ ನೋಡೋಣ ವೀಕ್ಷಕರೇ. ಇನ್ನು SSLC ಹಾಗೂ PUC ಅಧಿಕೃತ ಟೈಮ್ ಟೇಬಲ್ ಕೂಡ ಬಿಡುಗಡೆಯನ್ನ ಮಾಡಲಾಗಿದೆ. ಸೊ ಆ ಒಂದು ದಿನಾಂಕದ ಬಗ್ಗೆನೂ ಕೂಡ ಇವತ್ತು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇವೆ. ಯಾರಾದ್ರೂ SSLC ಮತ್ತು ಇಲ್ಲಿ PUC ವಿದ್ಯಾರ್ಥಿಗಳಿದ್ರೆ ಅಥವಾ ಆ ಶಾಲೆಗೆ ಹೋಗೋ ವಿದ್ಯಾರ್ಥಿಗಳಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ನಿಮ್ಮ ಮನೆಯಲ್ಲಿ ವಿದ್ಯಾರ್ಥಿಗಳಿದ್ರು ಕೂಡ ಎಸ್ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. SSLC ಹಾಗೂ PUC exams ಡೇಟ್ಗಳನ್ನ ಅಂದ್ರೆ ಟೈಮ್ ಟೇಬಲ್ ಅನ್ನ ಈಗ ಬಿಡುಗಡೆ ಮಾಡಲಾಗಿದೆ. ಈಗ ಬಂಗಾರದ ಬೆಲೆ ಭರ್ಜರಿ ಇಳಿಕೆ ಆಗಿದೆ. ಬಂಗಾರ ಆಭರಣ ಪ್ರಿಯರಿಗಂತೂ ಸೂಪರ್ ಸೂಪರ್ ಬ್ರೇಕಿಂಗ್ ನ್ಯೂಸ್ಗಳು ಬರ್ತಾ ಇದ್ದಾವೆ. ಇವತ್ತು ಕರ್ನಾಟಕ ಸರ್ಕಾರದಿಂದ ಬಂದಿರೋ ಎಲ್ಲಾ ಬ್ರೇಕಿಂಗ್ ನ್ಯೂಸ್ಗಳು, ಎಲ್ಲ ಒಂದು ಅಪ್ಡೇಟ್ ಗಳನ್ನ ನೋಡ್ತಾ ಹೋಗೋಣ. ನಿಮಗೆ ಒಂದು ರಿಕ್ವೆಸ್ಟ್ ಏನಂದ್ರೆ, ದಯವಿಟ್ಟು ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ ಅಥವಾ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ನೀವು ಮಾಡಬಹುದು. ಹೌದು, ಮೊದಲಿಗೆ ಗೃಹಲಕ್ಷ್ಮಿಯವರು ಎಲ್ಲರೂ ಕೂಡ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಅದಕ್ಕಂದ್ರೆ ಕರ್ನಾಟಕದಲ್ಲಿ ಈಗ ಅಧಿಕೃತವಾಗಿ ಗೃಹಲಕ್ಷ್ಮಿ ಸೊಸೈಟಿ ಚಾಲ್ತಿಯಲ್ಲಿ ಬರ್ತಾ ಇದೆ. ಗೃಹಲಕ್ಷ್ಮಿ ಸೊಸೈಟಿ ಒಂದು ವೇಳೆ ಕರ್ನಾಟಕದಲ್ಲಿ ರಾಜ್ಯಾದ್ಯಂತ ಜಾರಿಯಾದ್ರೆ ಗೃಹಲಕ್ಷ್ಮಿಯರಿಗೆ ಸಿಗಲಿದೆ 3 ಲಕ್ಷ ರೂಪಾಯಿ ಕಡಿಮೆ ಬಡ್ಡಿ ದರದಲ್ಲಿ ಲೋನ್, ಅಂದ್ರೆ ಸಾಲ ಸೌಲಭ್ಯ. ಅಧಿಕೃತವಾಗಿ ಈಗಾಗಲೇ ಒಂದು ಪೋಸ್ಟರ್ ಕೂಡ ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿದೆ. ನಾವೇನು ಕೂಡ ಇಲ್ಲಿ ಸುಳ್ಳು ಹೇಳ್ತಾ ಇಲ್ಲ. ಸ್ಕ್ರೀನ್ ಮೇಲೆ ಡೈರೆಕ್ಟ್ ಆಗಿ ಆ ಪೋಸ್ಟರ್ ಕೂಡ ನಿಮಗೆ ತೋರಿಸ್ತಾ ಇದ್ದೇವೆ. ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಲಾಭ ತಂದುಕೊಡಲು ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘವನ್ನು ಆರಂಭ ಮಾಡಲಾಗುತ್ತೆ. ಈ ಮೂಲಕ 3 ಲಕ್ಷ ರೂಪಾಯಿವರೆಗಿನ ಸಾಲ ಸೌಲಭ್ಯ ಗೃಹಲಕ್ಷ್ಮಿಯರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಲೋನ್ ಕೊಡಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಘೋಷಣೆಯನ್ನ ಮಾಡಲಾಗಿದೆ. ಹೌದು ವೀಕ್ಷಕರೇ, ಈ ಮೂಲಕ 3 ಲಕ್ಷ ರೂಪಾಯಿವರೆಗೂ ಕಡಿಮೆ ಬಡ್ಡಿ ದರದಲ್ಲಿ ಫಲಾನುಭವಿಗಳಿಗೆ ಸಾಲವನ್ನ ಕೊಡಲಾಗುತ್ತೆ. 3 ತಿಂಗಳಲ್ಲಿ ಜಿಲ್ಲಾ ಮಟ್ಟಕ್ಕೂ ಗೃಹಲಕ್ಷ್ಮಿ ಸೊಸೈಟಿಯನ್ನ ವಿಸ್ತೀರ್ಣೆ ಮಾಡಲಾಗುತ್ತೆ ಅಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಸಚಿವರು ಘೋಷಣೆಯನ್ನ ಇಲ್ಲಿ ಮಾಡಿರುವಂತದ್ದು. ಇದು ಭರ್ಜರಿ ಬ್ರೇಕಿಂಗ್ ನ್ಯೂಸ್. ಇನ್ ಮುಂದೆ ಏನಾದ್ರೂ ವ್ಯಾಪಾರ ಮಾಡೋದಕ್ಕೆ ಯಾರಾದ್ರೂ ಮಹಿಳೆಯರು ಬಿಸ್ನೆಸ್ ಮಾಡ್ತೀರಾ ಅಥವಾ ಏನಾದ್ರೂ ಒಂದು ವ್ಯಾಪಾರವನ್ನ ವಹಿವಾಟು ಮಾಡ್ತೀರಾ ಅಂತವರಿಗೆ ಬ್ಯಾಂಕುಗಳಿಗೆ ಅಲೆದಾಡೋದು ಬೇಕಿಲ್ಲ ಇನ್ ಮುಂದೆ. ಎದಕ್ಕಂದ್ರೆ ಗೃಹಲಕ್ಷ್ಮಿ ಸೊಸೈಟಿಯಲ್ಲಿ 3 ಲಕ್ಷ ರೂಪಾಯಿ ಸಾಲ ಸಿಗಲಿದೆ. ವಿವಿಧೋದ್ದೇಶ ಸಹಕಾರ ಸಂಘದ ಅಡಿಯಲ್ಲಿ ಸ್ವಂತ ಉದ್ಯೋಗ ಅಥವಾ ವ್ಯವಹಾರ ಚಟುವಟಿಕೆಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಗರಿಷ್ಠ 3 ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯವನ್ನು ಕೊಡಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ನವೆಂಬರ್ 19ನೇ ತಾರೀಕಿಗೆ ಈ ಯೋಜನೆ ಅಧಿಕೃತವಾಗಿ ಕರ್ನಾಟಕದಲ್ಲಿ ಜಾರಿಗೆ ಬರಲಿದೆ. 3 ತಿಂಗಳಲ್ಲಿ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಸೊಸೈಟಿ ವಿಸ್ತೀರ್ಣೆ ಆಗಲಿದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. 4000 ರೂಪಾಯಿ ಹಣ ಜಮೆ ಆಗಿದೆ. ಹೌದು, ಜುಲೈ ಹಾಗೂ ಆಗಸ್ಟ್ ತಿಂಗಳ ಹಣ ಕಂತು ಎಲ್ಲ ಕೂಡ ಕ್ಲಿಯರ್ ಆಗಿದೆ. ಅಂದ್ರೆ ಎಲ್ಲ ಕಂತು ಹಣ ಜಮೆ ಆಗಿದೆ ಗೃಹಲಕ್ಷ್ಮಿಯರಿಗೆ. ಒಮ್ಮೆ ಬಾರಿ ಎಲ್ಲಾ ಗೃಹಲಕ್ಷ್ಮಿಯರು ಕೂಡ ಅಕೌಂಟ್ ಚೆಕ್ ಮಾಡಿಕೊಳ್ಳಿ. ನಂತರ ನಮಗೆ ಕಮೆಂಟ್ ಬಾಕ್ಸ್ ಅಲ್ಲಿ ವೀಕ್ಷಕರೇ ಎಲ್ಲರೂ ಕೂಡ ಕಮೆಂಟ್ ಮಾಡಿ, ಹಣ ಬಂದಿದೆಯಾ ಇಲ್ವಾ ಒಮ್ಮೆ ಬಾರಿ ಚೆಕ್ ಮಾಡಿಕೊಳ್ಳಿ. ಯಾಕಂದ್ರೆ ಎಲ್ಲರಿಗೂ ಕೂಡ ಹಣವನ್ನ ಹಾಕಲಾಗಿದೆ. ಒಂದು ವೇಳೆ ಬಂದಿಲ್ಲ ಅಂದ್ರೆ ಗೃಹಲಕ್ಷ್ಮಿ ಹೆಲ್ಪ್ ಲೈನ್ ನಂಬರ್ಗೆ ಕರೆ ಮಾಡಿಬಿಟ್ಟು ನೀವು ಕೇಳಬಹುದು. ಇನ್ನು ಬಿಪಿಎಲ್ ಕಾರ್ಡು ಪರಿಷ್ಕರಣೆ ಆಗುವ ಸಾಧ್ಯತೆ ಇದೆ ಅಂತೆ. ಯಾಕಂದ್ರೆ ಸರ್ಕಾರದ ಮಟ್ಟದಲ್ಲಿ ಚಿಂತನೆ ನಡೀತಾ ಇದೆ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಸಚಿವರು ಕೆಎಚ್ ಮುನಿಯಪ್ಪ ಅವರು ಸರ್ಕಾರವು ಪ್ರಸ್ತುತ ಬಿಪಿಎಲ್ ಕಾರ್ಡ್ ನೀಡುವ ಅರ್ಹತಾ ಮಾನದಂಡಗಳನ್ನ ಪರಿಷ್ಕರಿಸುವ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡ್ತಾ ಇದೆ. ಅಂದ್ರೆ ಹಣದುಬ್ಬರ ಮತ್ತು ಜೀವನದ ಅತಿ ಅವಶ್ಯಕ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇದೆ. ಈಗಿನ ವಾರ್ಷಿಕ 1,20,000 ರೂಪಾಯಿ ಆದಾಯ ಮಿತಿಯನ್ನ ಹೆಚ್ಚಿಸುವ ಬಗ್ಗೆ ಯೋಚನೆ ನಡೀತಾ ಇದೆ ಅಂತಾನೂ ಕೂಡ ಹೇಳಲಾಗಿದೆ. ಈ ಪರಿಷ್ಕರಣೆ ಜಾರಿಗೆ ಬಂದರೆ ಈಗ ಬಿಪಿಎಲ್ ಕಾರ್ಡ್ಗೆ ಅರ್ಹರಾಗದ ಅಂದ್ರೆ ಅನರ್ಹ ಬಿಪಿಎಲ್ ಕುಟುಂಬಗಳು ಕೂಡ ಹೊಸ ಅರ್ಹತಾ ವಲಯಕ್ಕೆ ಸೇರ್ಪಡೆ ಆಗೋದ್ರ ಮೂಲಕ ಅಧಿಕೃತ ಬಿಪಿಎಲ್ ಕಾರ್ಡ್ ಪಡೆದುಕೊಳ್ಳಬಹುದು. ಇದರೊಂದಿಗೆ ಹೆಚ್ಚಿನ ಕುಟುಂಬಗಳು ಬಿಪಿಎಲ್ ಮತ್ತು ಉಚಿತ ಸಬ್ಸಿಡಿ ಆಧಾರಿತ ಅಕ್ಕಿ, ಗೋಧಿ, ಎಣ್ಣೆ, ಇಂದಿರಾ ಕಿಟ್, ಪೌಷ್ಟಿಕಾಹಾರ ಸೌಲಭ್ಯ ಪಡೆಯಲು ಅವಕಾಶವನ್ನ ದೊರೆಯಲಿದೆ ಅಂತಾನೂ ಕೂಡ ಹೇಳಲಾಗಿದೆ. ಅಧಿಕಾರಿಗಳ ಪ್ರಕಾರ ಹೊಸ ಮಾರ್ಗಸೂಚಿಗಳನ್ನ ಅಂತಿಮ ಮಾಡಲು ಸರ್ಕಾರ ಈಗ ಆದಾಯ, ಆಸ್ತಿ, ಕುಟುಂಬ ಸದಸ್ಯರ ಸಂಖ್ಯೆ ಮುಂತಾದ ಅಂಶಗಳನ್ನ ಪರಿಗಣನೆ ಮಾಡಲಿದೆ. ಈ ಪ್ರಕ್ರಿಯೆ ಪೂರ್ಣಗೊಂಡ ಬಳಿಕ ಜಿಲ್ಲೆಯ ಆಹಾರ ಇಲಾಖೆಗಳ ಮೂಲಕ ಹೊಸ ಪಡಿತರ ಚೀಟಿಗಳನ್ನ ವಿತರಣೆ ಮಾಡಲಾಗುತ್ತೆ. ವೀಕ್ಷಕರೇ, ಜನರ ಜೀವನ ಸುಧಾರಣೆ ಮಾಡಲು ಬಿಪಿಎಲ್ ಚೀಟಿ ಅತ್ಯಂತ ಅಗತ್ಯವಾಗಿದೆ. ಅದರಿಂದ ಯಾರಿಗೂ ಕೂಡ ಅನ್ಯಾಯವಾಗದಂತೆ ಸರ್ಕಾರ ಸಮಗ್ರ ಪರಿಷ್ಕರಣೆ ಮಾಡಲಿದೆ ಅಂತ ಕೆಎಚ್ ಮುನಿಯಪ್ಪ ಅವರು ತಿಳಿಸಿದ್ದಾರೆ. ಇದರ ಅರ್ಥ ಏನಪ್ಪಾ ಅಂದ್ರೆ ಈಗ 1,20,000 ರೂಪಾಯಿ ಮೇಲೆ ಆದಾಯ ಇದ್ದವರ ಬಿಪಿಎಲ್ ಕಾರ್ಡು ರದ್ದಾಗ್ತಾ ಇದೆ. ಕರ್ನಾಟಕದಲ್ಲಿ 20 ಲಕ್ಷ ಕುಟುಂಬಗಳು ಹೆಂಗಿದಾವೆ ಅಂದ್ರೆ 1,50,000, 1,60,000, ಕೆಲವೊಬ್ಬರು 1,32,000 ರೂಪಾಯಿ ವಾರ್ಷಿಕ ಆದಾಯ ದುಡಿಯುವರ ಬಿಪಿಎಲ್ ಕಾರ್ಡು ಕೂಡ ರದ್ದಾಗಿದೆ. ಅಂದ್ರೆ ತಿಂಗಳಿಗೆ 11,000 ರೂಪಾಯಿ ದುಡಿತೀರಾ ಅಂದ್ರೆ ವಾರ್ಷಿಕ 1,32,000 ರೂಪಾಯಿ ಆಗುತ್ತೆ. 1,20,000 ರೂಪಾಯಿ ಮೇಲೆ ಆದಾಯ ಆಯ್ತಲ್ಲ, ಅವರ ಬಿಪಿಎಲ್ ಕಾರ್ಡು ಕ್ಯಾನ್ಸಲ್, ಅವರಿಗೆ ಎಪಿಎಲ್ ಕಾರ್ಡ್ ಅಂತೆ. ಸೊ ಇದನ್ನ ಪರಿಷ್ಕರಣೆ ಮಾಡಬೇಕು. ಎದಕ್ಕಂದ್ರೆ ಈ ಒಂದು ರೂಲ್ಸ್ ಬಂದು ತುಂಬಾ ದಿನ ಆಗೋಯ್ತು, ಇದನ್ನ ಪರಿಷ್ಕರಣೆ ಮಾಡಬೇಕು. ಈಗಿನ ಕಾಲದಲ್ಲಿ ಎಲ್ಲ ಕೂಡ ದುಬಾರಿಯಾಗಿ ಹೋಗಿದೆ. 11,000 ರೂಪಾಯಿಗೆ ಸಂಬಳಕ್ಕೂ ದುಡಿಯುವರು ಕೂಡ ಸಿಗ್ತಾ ಇಲ್ಲ. ಪ್ರತಿಯೊಬ್ಬರು 15,000, 20,000 ರೂಪಾಯಿ ಸಂಬಳ ಕೇಳ್ತಾರೆ. ಸೊ ಲೆಕ್ಕ ಹಾಕಿದ್ರೆ ಇದನ್ನ ಸ್ವಲ್ಪ ಜಾಸ್ತಿ ಮಾಡಬೇಕು. 1,50,000 ಆದ್ರೂ ಮಾಡ್ಲಿ, 1,80,000 ಆದ್ರೂ ಮಾಡ್ಲಿ, ಇದನ್ನ ಪರಿಷ್ಕರಣೆ ಮಾಡಬೇಕು ಸರ್ಕಾರದಿಂದ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಚಿಂತನೆ ಕೂಡ ನಡೀತಾ ಇದೆ. ಇನ್ನು 11 ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೂಡ ಹೇಳಲಾಗಿದೆ. ವೀಕ್ಷಕರೇ, ನಿಮ್ಮ ಜಿಲ್ಲೆಯಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ಅಥವಾ ನಿಮ್ಮ ಊರಲ್ಲಿ ಮಳೆ ಬರ್ತಾ ಇದ್ರೆ ಬೇಗನೆ ಪ್ರತಿಯೊಬ್ಬರು ಕೂಡ ಕಮೆಂಟ್ ಅಲ್ಲಿ ನಮಗೆ ಕಮೆಂಟ್ ಮಾಡಿ ನಿಮ್ಮ ಊರಿನ ಹೆಸರನ್ನ. ಹೌದು, ನಮ್ಮ ರಾಜ್ಯದ ಕರಾವಳಿ, ಉತ್ತರ ಒಳನಾಡು ಮತ್ತು ದಕ್ಷಿಣ ಒಳನಾಡು ಪ್ರದೇಶಗಳಲ್ಲಿ ಗುಡುಗು ಸಹಿತ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ 11 ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಿರುವಂತದ್ದು. ಅಂದ್ರೆ ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಗುಡುಗು ಸಹಿತ ಮಳೆ ಆಗಲಿದೆ ಅಂತೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಮಳೆ ಆಗುತ್ತೆ, ಮುಂದಿನ 4 ದಿನದವರೆಗೂ ಮಳೆ ಆಗಲಿದೆ. ವೀಕ್ಷಕರೇ, ಮೊದಲಿಗೆ ಬೆಂಗಳೂರು ನಗರದಲ್ಲಿ ಮೋಡ ಕವಿದ ವಾತಾವರಣ, ಮಳೆ ಪ್ರಮಾಣ ಇರಲಿದೆ ಅಂತ ಹೇಳಲಾಗಿದ್ದು, ಇನ್ನು ಬೀದರ್, ಯಾದಗಿರಿ, ಕಲಬುರಗಿ, ಕೊಪ್ಪಳ, ರಾಯಚೂರು, ತುಮಕೂರು, ಚಿತ್ರದುರ್ಗ, ಬಳ್ಳಾರಿ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇನ್ನು ಉತ್ತರ ಒಳನಾಡು ಭಾಗದ ಗದಗ, ಧಾರವಾಡ, ಬೆಳಗಾವಿ, ಬಾಗಲಕೋಟೆ ಜಿಲ್ಲೆಗಳಿಗೂ ಕೂಡ ಗುಡುಗು ಸಹಿತ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಇಲ್ಲಿ ಮಾಹಿತಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಇನ್ನು 4 ದಿನದವರೆಗೂ ಮೋಡ ಕವಿದ ವಾತಾವರಣ ಕರ್ನಾಟಕದಲ್ಲಿ ಇರಲಿದೆ ಅಂತೆ. ಹೌದು ವೀಕ್ಷಕರೇ, ಇದು ಸದ್ಯಕ್ಕೆ ಬರ್ತಾ ಇರೋ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಉತ್ತರ ಕರ್ನಾಟಕದ ಕೆಲ ಪ್ರದೇಶಗಳಲ್ಲಿ ಭಾರಿ ಮಳೆ ಆಗಲಿದೆ ಅಂತಾನೂ ಕೂಡ ಹೇಳಲಾಗಿದೆ. ಆದ್ರೆ ಇಲ್ಲಿ ಮೋಡ ಕವಿದ ವಾತಾವರಣವೂ ಕೂಡ ಇರಲಿದೆ. ತಮಿಳುನಾಡು, ಆಂಧ್ರ ಪ್ರದೇಶ ಕರಾವಳಿ ತೀರದಲ್ಲಿ ಮೇಲ್ಮೈ ಸುಳಿಗಾಳಿ ಹಾಗೂ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತವಾಗಿದೆಯಂತೆ. ಬನ್ನಿ, ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ವೀಕ್ಷಕರೇ. SSLC ಹಾಗೂ PUC ಪರೀಕ್ಷೆಯ ಟೈಮ್ ಟೇಬಲ್ ಅನ್ನ ಬಿಡುಗಡೆ ಮಾಡಲಾಗಿದೆ. ಹೌದು, ಈ ಮೂಲಕ SSLC ಪರೀಕ್ಷೆ ಯಾವಾಗಲಿಂದ ಪ್ರಾರಂಭವಾಗುತ್ತೆ? ಇನ್ನು SSLC ಪರೀಕ್ಷೆ 2026ರಲ್ಲಿ ಮಾರ್ಚ್ 18ರಿಂದ SSLC ಪರೀಕ್ಷೆ ನಡೆಯಲಿದೆ. ನಿಮ್ಮ ಮನೆಯಲ್ಲೂ ಕೂಡ SSLC ವಿದ್ಯಾರ್ಥಿಗಳಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡ್ತಾ ಎಷ್ಟನೇ ತರಗತಿ ಓದ್ತಾ ಇದ್ದಾರೆ ಅದು ಕೂಡ ಕಮೆಂಟ್ ಮಾಡಿ ವೀಕ್ಷಕರೇ. ಹೌದು, ಮೊದಲಿಗೆ ಹೇಳೋದಾದ್ರೆ ಮುಖ್ಯವಾಗಿ SSLC ಪರೀಕ್ಷೆ 1 ಮಾರ್ಚ್ 18 ಶುರುವಾಗ್ತಾ ಇದೆ. ಮಾರ್ಚ್ 23ಕ್ಕೆ ವಿಜ್ಞಾನ, ಮಾರ್ಚ್ 25ಕ್ಕೆ ಇಂಗ್ಲಿಷು, ಮಾರ್ಚ್ 30ಕ್ಕೆ ಹಿಂದಿ, ಏಪ್ರಿಲ್ 1ಕ್ಕೆ ಬೇರೆ ಒಂದು ಅರ್ಥಶಾಸ್ತ್ರ, ಆ ಥರ ಸಬ್ಜೆಕ್ಟ್ಗಳು ಇರ್ತವೆ. ಏಪ್ರಿಲ್ 2ಕ್ಕೆ ಸಮಾಜ ವಿಜ್ಞಾನ ಇರುತ್ತೆ. ಇನ್ನು ದ್ವಿತೀಯ PU ಪರೀಕ್ಷೆ ಕೂಡ ಫೆಬ್ರವರಿ 28ರಿಂದ ಶುರುವಾಗಿ ಮಾರ್ಚ್ 17ರವರೆಗೂ ಇರಲಿದೆ. ಅಂದ್ರೆ ವೀಕ್ಷಕರೇ, ಇಲ್ಲಿ ಮಾರ್ಚ್ 18 SSLC ಪರೀಕ್ಷೆ ಪ್ರಾರಂಭವಾಗುತ್ತೆ. ದ್ವಿತೀಯ PU ಪರೀಕ್ಷೆ ಫೆಬ್ರವರಿ 28ರಿಂದ, ಅಂದ್ರೆ ಇಲ್ಲಿ PU ಪರೀಕ್ಷೆ 1 ಕೂಡ, ದ್ವಿತೀಯ PU ಪರೀಕ್ಷೆ 1 ಕೂಡ ಶುರುವಾಗ್ತಾ ಇದೆ. ಇನ್ನು ನವೆಂಬರ್ 14ಕ್ಕೆ ಬೃಹತ್ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಕೂಡ ನಡೆಯಲಿದೆ ಅಂತೆ. ಹೌದು, ರಾಜ್ಯದ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳು ಮತ್ತು PU ಕಾಲೇಜುಗಳಲ್ಲಿ ಪಾಲಕ ಶಿಕ್ಷಕರ ಮಹಾಸಭೆಯನ್ನ ನವೆಂಬರ್ 14ರಂದು ಏಕಕಾಲದಲ್ಲಿ ನಡೀತಾ ಇದೆ. ಸಿದ್ಧತೆ ಮಾಡಿಕೊಳ್ಳುವಂತೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸೂಚನೆ ಕೊಟ್ಟಿದೆ. ಶಾಲಾ ಕಾಲೇಜ್ ದಾಖಲಾತಿ 50% ಕಡಿಮೆ ಇದ್ದಲ್ಲಿ ಪಾಲಕರನ್ನ ಮಹಾಸಭೆಗೆ ಆಹ್ವಾನಿಸಬೇಕು ಅಂತ ಹೇಳಲಾಗಿದೆ. ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳಿದ್ದರೆ ಪೇರೆಂಟ್ಸ್ ಮೀಟಿಂಗ್ ಅಂದ್ರೆ ನೀವು ಶಾಲೆಗೆ ಭೇಟಿ ಕೊಡಲೇಬೇಕು ಅಂತಲೂ ಕೂಡ ಇಲ್ಲಿ ಹೇಳಲಾಗಿದ್ದು, ಈ ಒಂದು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಮಾಡುವುದು ಕೂಡ ಕಡ್ಡಾಯ ಅಂತ ಶಿಕ್ಷಣ ಇಲಾಖೆ ಇಲ್ಲಿ ಹೇಳ್ತಾ ಇದೆ ಅಂತೆ. ಅಂದ್ರೆ 50%ಕ್ಕಿಂತ ಹೆಚ್ಚು ದಾಖಲಾತಿ ಹೊಂದಿರುವ ಶಾಲಾ ಕಾಲೇಜುಗಳಲ್ಲಿ ಸ್ಥಳಾವಕಾಶ ಲಭ್ಯತೆ ಆಧರಿಸಿ ಆಹ್ವಾನಿಸಬೇಕು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದು ಸರ್ಕಾರದಿಂದ ಬಂದಿರೋ ಬಿಗ್ ಅಪ್ಡೇಟ್ ಅಂತ ಹೇಳ್ಬೋದು. ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳಿದ್ದರೆ ಅವರಿಗೆ ಇದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಹಾಗೂ ಪಾಲಕರಿಗೂ ಕೂಡ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿ. ಇನ್ನು ಬಂಗಾರದ ಬೆಲೆ ಮತ್ತೆ ಇಳಿಕೆ ಆಗ್ತಾ ಇದೆ. ಕಳೆದ 3 ದಿನಗಳಿಂದ ಮತ್ತೆ ಈಗ ಬಂಗಾರದ ಬೆಲೆಯಲ್ಲಿ ಇಳಿಕೆ ಆಗ್ತಾ ಇದೆ. ಬೆಳ್ಳಿ ದರವೂ ಕೂಡ ಇಳಿಕೆ ಆಗ್ತಾ ಇದೆ ವೀಕ್ಷಕರೇ. ತುಂಬಾನೇ ಸೂಪರ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಆಭರಣ ಪ್ರಿಯರಿಗೆ, ಚಿನ್ನ ಪ್ರಿಯರಿಗೆ ಈಗ ಮದುವೆ ಸೀಸನ್ ಶುರು ಆಗ್ತಾ ಇದೆ. ಹೌದು, ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಈಗ ₹980 10 ಗ್ರಾಮ್ ಮೇಲೆ ಇಳಿಕೆ ಆಗೋದ್ರ ಮೂಲಕ ₹1,21,480 ಆಗಿದೆ ಬಂಗಾರದ ಬೆಲೆ. ಇನ್ನು ಬೆಳ್ಳಿ ದರವೂ ಕೂಡ ಇಲ್ಲಿ ಇಳಿಕೆ ಆಗಿದೆ ವೀಕ್ಷಕರೇ. ಹೌದು, ಬೆಳ್ಳಿ ದರವೂ ಕೂಡ ಈಗ ₹1,51,000ಗೆ ಬಂದಿರುವಂತದ್ದು. ಅಂದ್ರೆ ₹1,95,000 ಇದ್ದದ್ದು ₹1,51,000 ಗಡಿಯತ್ತ ಈಗ ಬೆಳ್ಳಿ 1 ಕೆಜಿಗೆ ಬಂದಿರುವಂತದ್ದು. ಬಂಗಾರ ಬೆಳ್ಳಿ ದರ ಮತ್ತಷ್ಟು ಇಳಿಕೆ ಆಗುತ್ತಾ ಅಂತ ತಜ್ಞರು ಕೇಳ್ತಾ ಇದ್ದಾರೆ. ಆದ್ರೆ ಏರಿಕೆನೂ ಆಗ್ಬಹುದು, ಇಳಿಕೆನೂ ಆಗ್ಬಹುದು. ಯಾಕಂದ್ರೆ ಇದೆಲ್ಲ ಕೂಡ ಇಂಟರ್ನ್ಯಾಷನಲ್ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಎಲ್ಲ ಕೂಡ ಇದು ಯುದ್ಧಗಳ ಪರಿಣಾಮ ಅಂತಾನೆ ಹೇಳ್ಬೋದು. ಒಂದು ವೇಳೆ ಯುದ್ಧಗಳು ಕಡಿಮೆ ಆಯಿತು, ಭಾರತ ಮತ್ತು ಅಮೆರಿಕ ನಡುವೆ ಒಂದು ವ್ಯಾಪಾರ ವಹಿವಾಟು ಚೆನ್ನಾಗಾಯ್ತು, ನಮ್ಮ ಭಾರತದ ರೂಪಾಯಿ ಮೌಲ್ಯಕ್ಕೆ ಹೆಚ್ಚು ಡಿಮ್ಯಾಂಡ್ ಬಂದ್ರೆ ಅವಾಗ ಬಂಗಾರದ ಬೆಲೆ ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ನಿಮ್ಮ ಪ್ರಕಾರ 10 ಗ್ರಾಮ್ ಚಿನ್ನ ಎಷ್ಟಾಗಬೇಕು? ಈಗ ₹1,20,000 ಇದೆ. 10 ಗ್ರಾಮ್ಗೆ ಎಷ್ಟಾಗಬೇಕು? ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.